Hello friends, welcome to Bharati's Hobby. ಸ್ನೇಹಿತರೆ, ನಿಮಗೆ ಗೊತ್ತೇ, ಕಪ್ಪು ಅರಿಶಿಣದ ಬೆಲೆ ಈಗ ಗಗನಕ್ಕೇರಿದೆ. ಯಾಕೆ ಇದಕ್ಕೆ ಇಷ್ಟೊಂದು ಡಿಮ್ಯಾಂಡು ಎನ್ನುವುದನ್ನು ಈ ವಿಡಿಯೋವನ್ನು ಪೂರ್ತಿ ನೋಡೋದ್ರ ಮೂಲಕ ತಿಳಿದುಕೊಳ್ಳಿ. ಆನ್ಲೈನ್ನಲ್ಲಿ ಇದರ ಬೆಲೆ 1000ದಿಂದ 2000 ರೂಪಾಯಿ ಕೆಜಿಗೆ ಇದೆ. ಇದೀಗ ಧಾರ್ಮಿಕವಾಗಿ, ತಾಂತ್ರಿಕವಾಗಿ ತುಂಬ ಪ್ರಸಿದ್ಧಿ ಪಡೀತಾ ಇದೆ. ನಮ್ಮ ಶಕ್ತಿ ದೇವತೆ ಕಾಳಿಯೊಂದಿಗೆ ಇದು ನಿಕಟ ಸಂಬಂಧವನ್ನು ಹೊಂದಿದೆ. ಆದ್ದರಿಂದ ಮಾಟ ಮಂತ್ರ ತಂತ್ರ ಮಾಡುವವರಿಗೂ ಇದು ಬೇಕು. ಸ್ನೇಹಿತರೆ, ನಮ್ಮ ಮಧ್ಯ ಭಾರತದ ಮಧ್ಯಪ್ರದೇಶದಲ್ಲಿ ಕೆಲವು ಸಮುದಾಯಗಳಲ್ಲಿ ಇದನ್ನು ಕಾಳಿ ದೇವತೆಯ ರೂಪವಾಗಿಯೂ ಪೂಜಿಸಲಾಗುತ್ತಿದೆ. ಈ ರೈಸೋಮ್ಗಳನ್ನು ದೇವಾಲಯಗಳಿಗೆ ಕಾಣಿಕೆಯಾಗಿಯೂ ನೀಡಲಾಗುತ್ತಿದೆ. ದುಷ್ಟ ಶಕ್ತಿಗಳ ವಿರುದ್ಧ ರಕ್ಷಣೆಗಾಗಿ ಈ ಗಡ್ಡೆಗಳನ್ನು ಪ್ಯಾಕೆಟ್ಗಳಲ್ಲಿ ಒಯ್ಯಲಾಗುತ್ತಿದೆ ಮತ್ತು ಅವುಗಳನ್ನು ತಮ್ಮ ಮನೆಗಳಲ್ಲಿಟ್ಟು ಭಯ ಭಕ್ತಿಯಿಂದ ಪೂಜಿಸುತ್ತಾರೆ. ಕಾಳಿ ಪೂಜೆಯನ್ನು ಸಾಮಾನ್ಯವಾಗಿ ಆಶ್ವಯುಜ ಮಾಸದ ಅಮಾವಾಸ್ಯೆಯ ದಿನದಂದು ಆಚರಿಸಲಾಗುತ್ತದೆ. ಅಂದರೆ ನಾವು ಅದನ್ನು ನಿನ್ನೆ ಆಚರಿಸಿದ್ದೇವೆ, ದೀಪಾವಳಿಯ ಅಮಾವಾಸ್ಯೆ. ಈ ದಿನದಂದು ಕಪ್ಪು ಅರಿಶಿಣವನ್ನು ಇಟ್ಟು ಪೂಜಿಸಲಾಗುತ್ತದೆ. ಇವುಗಳು ಜೀವನದಲ್ಲಿ ನಕಾರಾತ್ಮಕತೆಯನ್ನು ತೊಡೆದು ಹಾಕುತ್ತವೆ ಮತ್ತು ಆರೋಗ್ಯ ರಕ್ಷಣೆ ಮತ್ತು ಸಮೃದ್ಧಿಯ ಆಶೀರ್ವಾದವನ್ನು ತರುತ್ತವೆ ಎಂದು ನಂಬಲಾಗುತ್ತದೆ. ಇದನ್ನು ಹಿಂದಿಯಲ್ಲಿ ಕಾಲಿ ಹಲ್ದಿ ಎಂದು ಕರೆಯಲಾಗುತ್ತದೆ. ಕಪ್ಪು ಅರಿಶಿಣವು ದೇವಿಯ ಮೈಬಣ್ಣವನ್ನು ನೆನಪಿಸುವ ನೀಲಿ ಬಣ್ಣವನ್ನು ಹೊಂದಿರುವುದರಿಂದ ಈ ರೈಸೋಮ್ಗಳನ್ನು ಪವಿತ್ರವೆಂದು ಕೊಂಡಾಡಲಾಗುತ್ತಿದೆ. ಆದ್ದರಿಂದ ಕಾಳಿ ದೇವತೆಯ ಪೂಜೆಯಲ್ಲಿ ಇದನ್ನು ಶ್ರೇಷ್ಠವೆಂದು ಗೌರವದಿಂದ ಪೂಜಿಸಲಾಗುತ್ತಿದೆ. ತಾಂತ್ರಿಕರು ಇದರ ಪೌಡರ್ನಿಂದ ತಿಲಕವನ್ನು ಇಟ್ಕೊಳ್ತಾರೆ. ಹಾಗೆ ಇದನ್ನು ಮನೆಯಲ್ಲಿಡುವುದರಿಂದ ಯಾವುದೇ ದುಷ್ಟಶಕ್ತಿಗಳ ಪ್ರವೇಶವಾಗುವುದಿಲ್ಲ ಎಂದು ನಂಬುತ್ತಾರೆ. ಇದರ ಗಡ್ಡೆಗಳು ವಿಶಿಷ್ಟವಾದ ಕರ್ಪೂರದ ಸುವಾಸನೆಯನ್ನು ಹೊಂದಿರುತ್ತವೆ. ಈ ಪ್ಲ್ಯಾಂಟ್ಗಳನ್ನು ನೀವು ಗುರುತಿಸಬೇಕಂದ್ರೆ ನೋಡಿ, ಇದರ ಎಲೆಯ ಮೇಲೆ ಕಂದು ಬಣ್ಣದ ಲೈನು ಬಂದಿರುತ್ತೆ. ಹಾಗೆ ಇದರ ಎಲೆಯೂ ಕೂಡ ತುಂಬ ಕಹಿ. ಗಡ್ಡೆಗಳನ್ನು ಕೂಡ ಅಡುಗೆ ಮನೆಯಲ್ಲಿ ನಾವು ಬಳಸುವಂತಿಲ್ಲ, ಯಾಕೆಂದರೆ ಇವು ತುಂಬ ಕಹಿಯಾಗಿರುತ್ತೆ. ಆದ್ದರಿಂದ ನಾನು ಇದರ ಸತ್ತುವನ್ನು ತೆಗೆದು ಉಪಯೋಗಿಸ್ತೇನೆ. ಆಗ ಅದು ಸ್ವಲ್ಪನೂ ಕೂಡ ಕಹಿ ಇರುವುದಿಲ್ಲ. ಆದರೆ ಕರ್ಪೂರದ ಸುವಾಸನೆ ಮಾತ್ರ ಇದ್ದೇ ಇರುತ್ತೆ. ನೋಡಿ, ಅದನ್ನು ಗಂಜಿ ಮಾಡಿ ಕೂಡ ಉಪಯೋಗಿಸಬಹುದು. curcumin ಫ್ಯಾಮಿಲಿಯಲ್ಲಿ ಇದು ಅತಿ ಹೆಚ್ಚಿನ ಔಷಧೀಯ ಗುಣಗಳನ್ನು ಹೊಂದಿರುವ ಗಡ್ಡೆಯಾಗಿದೆ. ಕ್ಯಾನ್ಸರ್ ಕಾಯಿಲೆಯನ್ನು ನಿವಾರಿಸುವ ಶಕ್ತಿ ಇದರಲ್ಲಿದೆ ಎಂದು ಸಂಶೋಧನೆಗಳು ದೃಢಪಡಿಸಿವೆ. ಸ್ನೇಹಿತರೆ, ಈಗ ಕಪ್ಪು ಅರಿಶಿಣವನ್ನು ಆರ್ಥಿಕ ಬೆಳೆಯಾಗಿ ದೊಡ್ಡ ಪ್ರಮಾಣಗಳಲ್ಲಿ ಎಸ್ಟೇಟ್ಗಳಲ್ಲಿ ಬೆಳೆಯಲಾಗ್ತಾ ಇದೆ. ನೋಡಿ, ಪ್ರಕೃತಿ ನಮಗೆ ಫ್ರೀಯಾಗಿ ನೀಡಿರುವ ಈ ಗಡ್ಡೆಯ ಉಪಯೋಗವನ್ನು ನೀವು ಕೂಡ ಮಾಡಿಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ವಿಡಿಯೋವನ್ನು ಶೇರ್ ಮಾಡಿ.